ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಗುರುರಾಯರಿಗೆ ಒಂಬತ್ತು ದಿನ ಒಂಬತ್ತು ಮುಡಿಪುಗಳನ್ನು ಯಾವ ರೀತಿ ಕಟ್ಟೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಈ ಈ ಒಂಬತ್ತು ದಿನದ ಮುಡುಪನ್ನು ಗುರುವಾರನೇ ಸ್ಟಾರ್ಟ್ ಮಾಡಬೇಕು. ಗುರುವಾರದ ದಿನ ಬೆಳಿಗ್ಗೆ ಎದ್ದು ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಎಲ್ಲ ರಾಯರಿಗೆ ಪೂಜೆ ಮಾಡಬೇಕು. ಪೂಜೆ ಮಾಡಾದಮೇಲೆ ಬೆಳಗಿನ ಜಾವ ಮಾಮೂಲಿ ಬೆಳಗ್ಗೆ ಹೊತ್ತು ಪೂಜೆ ಮಾಡ್ಕೋಬೇಕು. ನೆಕ್ಸ್ಟು ಸಂಜೆ ಟೈಮು, ಬೆಳಗ್ಗೆನೇ ಕಟ್ಟಬೇಕು ಅಂತ ಏನಿಲ್ಲ ಮುಡುಪನ್ನು. ಸಂಜೆ ಟೈಮು ಆವತ್ತಿನ ದಿನ ಗುರುವಾರ ಒಂದು ಒಂದು ಹಳದಿ ಬಟ್ಟೆ ತಗೊಂಡು, ಕರ್ಚಿಪಷ್ಟಗ್ಲ ಹಳದಿ ಬಟ್ಟೆನ ತಗೊಂಡು ಅದಕ್ಕೆ ಒಂದು ಬಟ್ಲಲ್ಲಿ ಅರಿಶಿನ ಪುಡಿ ಮತ್ತು ನೀರು ಹಾಕ್ಕೊಂಡು ಆ ಬಿಳಿ ಬಟ್ಟೆನ ಹಳದಿ ಬಟ್ಟೆಯನ್ನಾಗಿ ಮಾಡ್ಕೋಬೇಕು. ಹಳದಿ ಬಟ್ಟೆ ಮಾಡ್ಕೊಂಡ್ಮೇಲೆ ಆ ಹಳದಿ ಬಟ್ಟೆನ ಒಣಗೋಕ್ಕೆ ಇಟ್ಬಿಡಬೇಕು. ಅದು ಫುಲ್ ಡ್ರೈ ಆಗಬೇಕು. ಆಮೇಲೆ ಈ ಕಡೆ ರಾಯರಿಗೆ ಸಂಜೆ ಆರು ಗಂಟೆ ಮೇಲೆ ಪೂಜೆ ಮಾಡಿ ಹೂವು ತುಳಸಿ ಎಲ್ಲ ಹಾಕಿ ಪೂಜೆ ಮಾಡಿ ಎರಡು ತುಪ್ಪದ ದೀಪನ ಒಂಬತ್ತು ದಿನ ಹಚ್ಚಲೇಬೇಕು. ಪ್ರತಿದಿನ ಎರಡೆರಡು ದೀಪ ತುಪ್ಪದ ದೀಪ ಹಚ್ಚಲೇಬೇಕು. ಹಚ್ಬಿಟ್ಟು ಈ ಒಣಗಿರೋ ಬಟ್ಟೆನ ಏನು ಮಾಡೋದು, ಅಲ್ಲಿ ರಾಯರ ಮುಂದೆ ಇಟ್ಟು ಅದ್ರ ಅದರೊಳಗಡೆ ಎರಡು ಐದೈದು ರೂಪಾಯಿದು ಕಾಯಿನು ಮತ್ತು ಒಂದು ರೂಪಾಯಿದು ಒಂದು ಕಾಯಿನು, ಅದೆರಡನ್ನು ಮೂರನ್ನು ಆ ಬಟ್ಟೆ ಒಳಗಡೆ ಇಡಬೇಕು. ಅದಾದಮೇಲೆ ಒಂದು ತುಳಸಿ ದಳ ಅದನ್ನು ಹಾಕಬೇಕು. ಅದ್ರ ಜೊತೆಗೆ ಸ್ವಲ್ಪ ಗಂಧದ ಗಂಧದ ಪುಡಿ ಹಾಕಬೇಕು. ಇದಿಷ್ಟೇ, ಇನ್ನೇನೂ ಇಲ್ಲ. ಇದು ಮೂರನ್ನು ಅದರೊಳಗಡೆನೆ ಹಾಕಿ ಆದಮೇಲೆ ಒಂದು ಅಕ್ಷತೆನ ಕೈಯಲ್ಲಿ ಹಿಡಿದು ನಿಮ್ಗೇನು ಬೇಕು, ಏನು ಕೋರಿಕೆ ಇದೆ ಅನ್ನೋದನ್ನು ಒಂದೇ ಒಂದೇ ಕೋರಿಕೆನ ಒಂಬತ್ತು ದಿನವೂ ಕೇಳಬೇಕು. ಅದನ್ನು ಮೊದಲನೇ ದಿನ ಏನು ಕೋರಿಕೆ ಕೇಳ್ತೀರಾ ಅದನ್ನು ಅಕ್ಷತೆ ಹಿಡ್ಕೊಂಡು ಕೇಳ್ಕೋಬೇಕು ರಾಘವೇಂದ್ರ ಸ್ವಾಮಿ ಹತ್ರ. ನಿಮ್ಗೇನು ಆಸೆ ಇದೆ, ಏನು ಕೋರಿಕೆ ಇದೆ ಅದನ್ನು ಸಂಕಲ್ಪ ಮಾಡಿ ಕೇಳ್ಕೊಂಡಾದಮೇಲೆ ಆ ಅಕ್ಷತೆನ ಆ ಮುಡಿಪು ಒಳಗಡೆನೆ ಹಾಕಬೇಕು. ಹಾಕ್ಬಿಟ್ಟು ಅದನ್ನು ಹಾಗೆ ಬಿಟ್ಬಿಡಬೇಕು. ಅದನ್ನು ಆವಾಗಲೇ ಕಟ್ಟಬಾರ್ದು. ಅದನ್ನು ಹಾಗೆ ಬಿಟ್ಬಿಟ್ಟು ಪೂಜೆ ಮಾಡಿಕೊಂಡು ಇಟ್ಬಿಡಬೇಕು. ನೆಕ್ಸ್ಟು ನಿಮ್ಮದೇನು ಕೆಲಸ ಇದೆ, ರಾತ್ರಿ ಕೆಲಸ, ಊಟ ಮಾಡೋದು, ಆ ಕೆಲಸ ಈ ಕೆಲಸ ಏನೇ ಇದ್ದರೂ ಎಲ್ಲ ಮುಗಿಸ್ಕೊಂಡು ಮಲಗೋ ಟೈಮ್ಗೆ ಒಂದು ಒಂಬತ್ತು ಗಂಟೆಗೋ ಹತ್ತು ಗಂಟೆಗೋ ಮಲಗೋ ಟೈಮ್ಗೆ ಮತ್ತೆ ಒಂದು ಸಲ ಹೋಗಿ ಆ ಮುಡಿಪನ್ನು ಹಿಡ್ಕೊಂಡು ನಿಮ್ಮ ಕೋರಿಕೆ ಮತ್ತೊಂದು ಸಲ ಹೇಳ್ಕೊಂಡು ರಾಯರ ಹತ್ರ ಸಂಕಲ್ಪ ಮಾಡಿಕೊಂಡು ಆ ಮುಡಿಪನ್ನು ಗಂಟು ಕಟ್ಟಬೇಕು. ಗಂಟು ಕಟ್ಬಿಟ್ಟು ಆ ಮುಡಿಪನ್ನು ಒಂದು ಬೌಲ್ ಇರ್ ಒಂದು ಬೌಲ್ ತಗೊಂಡು ಅದರಲ್ಲಿ ಆ ಮುಡಿಪನ್ನು ಇಡಬೇಕು.
ಅದು ಅವತ್ತಿನ ಪೂಜೆ ಮೊದಲನೇ ದಿನ ಗುರುವಾರ ಮುಗೀತು. ಇನ್ನು ಎರಡನೇ ದಿನ ಎರಡನೇ ದಿನವೂ ಸೇಮ್ ಇದೇ ಥರ ಶುಕ್ರವಾರ ಬರುತ್ತೆ. ಆವಾಗಲೂ ಸೇಮ್ ಇದೇ ಥರ ಇನ್ನೊಂದು ಬಟ್ಟೆ ತೊಗೋಬೇಕು, ಅದನ್ನು ಹಳದಿ ಬಟ್ಟೆ ಮಾಡ್ಕೋಬೇಕು, ಅದನ್ನು ಒಣಗಿಸ್ಬೇಕು. ಒಣಗಿಸ್ಬಿಟ್ಟು ಮತ್ತೆ ಅದೇ ಥರ ಎರಡು ಐದೈದು ರೂಪಾಯಿದು ಎರಡು ಕಾಯಿನು, ಒಂದು ರೂಪಾಯಿದು ಒಂದು ಕಾಯಿನು, ಮತ್ತು ತುಳಸಿ ದಳ, ಮತ್ತು ಗಂಧದ ಪುಡಿ, ಮತ್ತು ಮತ್ತು ಇನ್ನೊಂದೇನಪ್ಪ ಗಂಧದ ಪುಡಿ ಜೊತೆಗೆ ಅಕ್ಷತೆ, ಮತ್ತು ಅಕ್ಷತೆ ಹಿಡ್ಕೊಂಡು ಸೇಮ್ ಅದೇ ಥರ ಸಂಕಲ್ಪ ಮಾಡಬೇಕು. ನಿನ್ನೆ ಏನು ಕೇಳಿದ್ರಿ ಅದನ್ನೇ ಸಂಕಲ್ಪ ಮಾಡಿಕೊಂಡು ಮತ್ತು ಅದು ಅಕ್ಷತೆ ಎಲ್ಲ ಹಾಕ್ಬಿಟ್ಟು ಮತ್ತು ಅವತ್ತೂ ಹಾಗೆ ನಿಮ್ಮದೇನು ಕೆಲಸ ಇದೆ ಅದೆಲ್ಲ ನೋಡಿಕೊಂಡು ಮತ್ತು ಹತ್ತು ಗಂಟೆ ಅಥವಾ ಒಂಬತ್ತು ಗಂಟೆಗೆ ನೀವು ಮಲಗೋ ಟೈಮಲ್ಲಿ ಮತ್ತೊಂದು ಸಲ ಬಂದು ಮತ್ತು ನಿಮ್ಮದೇನು ಕೋರಿಕೆ ಇದೆ ಅದನ್ನು ಮತ್ತೊಮ್ಮೆ ಮತ್ತೊಮ್ಮೆ ರಾಯರ ಹತ್ರ ಕೇಳಿಕೊಂಡು ಅದನ್ನು ಸಹ ಮುಡುಪನ್ನು ಒಂದು ಗಂಟಾಕಿ ಅದನ್ನೊಂದು ಬೌಲಲ್ಲಿ ಇಡಬೇಕು. ಇದೇ ಥರ ಒಂಬತ್ತು ದಿನಗಳನ್ನು ಮಾಡಬೇಕು. ಅಲ್ಲಿಗೆ ಗುರುವಾರದಿಂದ ಇನ್ನು ನೆಕ್ಸ್ಟು ಶುಕ್ರವಾರಕ್ಕೆ ಒಂಬತ್ತು ದಿನ ಮುಡುಪು ಕಟ್ಟೋದು ಮುಗಿಯುತ್ತೆ. ಒಂಬತ್ತು ದಿನ ಮುಡುಪು ಕಟ್ಟಿದ್ದು ಮುಗಿದ ಮೇಲೆ ನೆಕ್ಸ್ಟು ಹತ್ತನೇ ದಿನ ಆ ಇದನ್ನು ತಗೊಂಡು ಆ ಒಂಬತ್ತು ಮುಡುಪುಗಳನ್ನ ತಗೊಂಡು, ಅಂದರೆ ಫಸ್ಟು ರಾಯರಿಗೆಲ್ಲ ಪೂಜೆ ಮಾಡಿ ಹತ್ತನೇ ದಿನವೂ ರಾಯರಿಗೆ ಪೂಜೆ ಮಾಡಿ ಅದಾದಮೇಲೆ ಒಂಬತ್ತು ಮುಡುಪು ಇರುತ್ತಲ್ಲ ಅದೆಲ್ಲನೂ ಎತ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಅದನ್ನು ಹುಂಡಿಗೆ ಹಾಕಬೇಕು. ಅಥವಾ ಹುಂಡಿಗೆ ಹಾಕೋಕ್ಕಾಗಲಿಲ್ಲ ಅಂತ ಅಂದ್ರೂ ದೇವಸ್ಥಾನದ ಮುಂದೆ ಯಾರು ನಿರ್ಗತಿಕರಿದ್ದರೆ, ಹಣಕಾಸಿಗೆ ತುಂಬ ತೊಂದರೆ ಇರೋರಿಗೆ, ವಯಸ್ಸಾದವ್ರಿಗೆ, ಯಾರಿಗಾದ್ರೂ ಸರಿಯೇ ಅದನ್ನು ಆ ಒಂದು ಇದು ಗಂಟು ಕಟ್ಟಿರ್ತಾರಲ್ಲ ಆ ಹಣನ ತೆಗೆದು ಅವ್ರಿಗೆ ದಾನವಾಗಿ ಕೊಡ್ಬೋದು. ಇಷ್ಟೆಲ್ಲ ಮಾಡಿದ್ಮೇಲೆ ಅಲ್ಲಿಗೆ ವ್ರತ ಮುಗೀತು. ಇದು ಕೆಲವರಿಗೆ ಒಂಬತ್ತು ದಿನದ ಒಳಗಡೆನೇ ಫಲ ಸಿಕ್ಕಿದೆ, ಕೆಲವರಿಗೆ ಒಂಬತ್ತು ದಿನ ಆದಮೇಲೂ ಕೂಡ ಅವರ ಆಸೆಗಳು ಈಡೇರಿದೆ, ಫಲ ಸಿಕ್ಕಿದೆ. ಸೊ ಇದೆಲ್ಲ ನೀವೆಲ್ಲ ಮಾಡ್ತೀರಾ ಅಂತ ನಂಬಿ ನಿಮ್ಮದು ಏನಾದರೂ ಆಸೆಗಳು ಕೋರಿಕೆಗಳಿದ್ದರೆ ಇದನ್ನು ಮಾಡಿ ಈಡೇರಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.